ಬಾಗಲಕೋಟೆ ಜಿಲ್ಲೆ ಹುನಗುಂದಪಟ್ಟಣದ ವಾಣಿಪೇಟೆಯ ವಾರ್ಡ ನಂಬರ 1 ಮತ್ತು ವಾರ್ಡ ನಂಬರ 2ರಲ್ಲಿ ಕಳೆದ 4-5 ವರ್ಷಗಳಿಂದ ಹದಗೆಟ್ಟ ರಸ್ತೆ ಮತ್ತು ಚರಂಡಿಗಳಲ್ಲಿ ತುಂಬಿದ ತ್ಯಾಜ್ಯ ವಿಲೇವಾರಿ ಮಾಡದ ಕಾರಣ ದಿನಾಂಕ ಆಗಸ್ಟ್ 8, 2024ರಂದು ಮುಂಜಾನೆ 10 ಗಂಟೆಗೆ ವಾರ್ಡಿನ ನಿವಾಸಿಗಳು ವಾಣಿಪೇಟೆಯ ಮುಖ್ಯ ರಸ್ತೆಗೆ ಕಲ್ಲುಗಳಿಂದಡ್ಡುಗಟ್ಟಿ ಪ್ರತಿಭಟಿಸಿದ ಘಟನೆ ಜರುಗಿತು. ಈ ಅವ್ಯವಸ್ಥೆಯ ಬಗ್ಗೆ ವಾರ್ಡಿನ ನಿವಾಸಿಗಳು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಹದಗೆಟ್ಟ ರಸ್ತೆಯಿಂದ 4 ವರ್ಷಗಳ ಕಾಲಾವಧಿಯಲ್ಲಿ 3ರಿಂದ 4 ಜನರ ಕೈಕಾಲು ಮುರಿದ ಘಟನೆಗಳು ಜರುಗಿವೆ. ಮತ್ತೊಂದೆಡೆ ಚರಂಡಿಯಲ್ಲಿ ವಿಪರೀತ ತ್ಯಾಜ್ಯ ಸಂಗ್ರಹಣೆಗೊಂಡು ನೀರು ಸರಾಗವಾಗಿ ಸಾಗದೆ ಚರಂಡಿಯ ಕೊಳಚೆಯ ನೀರು ಮನೆಗೆ ನುಗ್ಗಿ ಬದುಕು ಸಾಗಿಸುವುದೇ ದುಸ್ತರವಾಗಿದೆ. ಈ ಸಮಸ್ಯೆ ಕುರಿತು ಸಾಕಷ್ಟು ಬಾರಿ ಪುರಸಭೆ ಆಡಳಿತ ಮತ್ತು ವಾರ್ಡಿನ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತರಲಾಗಿದೆ. ಆದಾಗ್ಯೂ ಸಹ ನಮ್ಮ ಸಮಸ್ಯೆಗೆ ಸ್ಪಂದಿಸದೆ ಬೇಜವಾಬ್ದಾರಿತನ ಪ್ರದರ್ಶಿಸಿದ್ದಾರೆ. ಏತನ್ಮಧ್ಯೆ ವಾರ್ಡ ನಂಬರ 23ಕ್ಕೆ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆಂದು 4ರಿಂದ 5 ಲಕ್ಷ ರೂಪಾಯಿಗಳು ಮಂಜೂರಾತಿ ನೀಡಿ ಬಿಡುಗಡೆಯಾಗಿದ್ದರ ಬಗ್ಗೆ ಮಾಹಿತಿಯಿದೆ. ಆದರೆ ವಾರ್ಡಿನ ಅಭಿವೃದ್ಧಿಯಾಗದೆ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮವೆಸಗಿದ್ದಾರೆಂದು ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಇತರೆ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಬಿಜೆಪಿ ಪಕ್ಷದ ಮತ್ತು ವಾರ್ಡಿನ ಪ್ರತಿನಿಧಿಗಳಾದ ಮಲ್ಲಿಕಾರ್ಜುನ ಚೂರಿ ಆಗಮಿಸುತ್ತಿದ್ದಂತೆ ವಾರ್ಡಿನ ಜನತೆ ವಾಗ್ವಾದಕ್ಕಿಳಿದು, ನೀವು ವಿರೋಧ ಪಕ್ಷದ ಪ್ರತಿನಿಧಿಗಳಾಗಿ ಏನು ಮಾಡುತ್ತೀರಿ, ನಮ್ಮ ಸಮಸ್ಯೆಗೆ ನೀವು ಸ್ಪಂದಿಸದಿದ್ದರೆ ನಾವು ಯಾರ ಬಳಿ ಹೋಗಬೇಕೆಂದು ತಮ್ಮ ಅಸಮಾಧಾನ ಆಕ್ರೋಶ ಹೊರಹಾಕಿದರು. ಈ ಒಂದು ಪ್ರತಿಭಟನೆಯಲ್ಲಿ 2 ವಾರ್ಡುಗಳ ನಿವಾಸಿಗಳು ಉಪಸ್ಥಿತರಿದ್ದರು. Lokanayak news bureau report, Hungund.
ನೀವು ಅರ್ಜಿ ಗಿರ್ಜಿ ಕೊಟ್ಟಿದ್ರೇನ ಪುರಸಭೆಗೆ ರೀ?
ಎಲ್ಲ ಮಾಡ್ಯಾರ, ಹಂಗ ಹೋಗ್ಯಾರ.
ಏನು ಹೇಳಿ ಸಾಕಾಯ್ತು ನಮ್ಗೆ ಮತ್ತೆ.
ಹಾಂ,
ಮತ್ತ್ ಇದಕ್ಕೆ ಎಷ್ಟು ರೊಕ್ಕ ಸ್ಯಾಂಕ್ಷನ್ ಆಗೈತೆ ಅನ್ನೋದು ಬೇಕು.
ಇದಕ್ಕೆ ಇದು ಕಾಮಗಾರಿನೂ ಆಗೈತೇನ?
ಕಾಮಗಾರಿನ ಅರ್ಧಕ್ಕರ್ಧ ಹೆಂಗ ಅರ್ಧಕ್ಕರ್ಧ ಹೆಂಗ್ ಬಿಟ್ಟಪ್ಪ?
ಕಾಮಗಾರಿ 3,60,000 ಏನ್ ಆಗೈತೆ ಅಂತಾರ್ರಿ.
ಹ್ಞೂ ರೀ.
3,60,000 ಏನ್ ಆಗೈತೆ ಅಂತಾರ್ರಿ ಕಾಮಗಾರಿ ಹಾಕ.
ಹಾಂ,
ಇವೆಲ್ಲ ನೀರು ಗಟ್ರ ಬಂದಾಗಿ ಓಣ್ಯಾಗ ನೀರು ಮನಿ ಎಲ್ಲ ಬೀಳಕತ್ತದ.
ಸರ್, ಈಗ ಡೆಂಗ್ಯೂ ಸಮಸ್ಯೆ ಎಲ್ಲಾ ಕಡೆ ಐತಿ, ಉಲ್ಬಣಗೊಂಡೈತಿ.
ನೀರು ಮುಂದಕ್ಕೆ ಹೋಗಲ್ರಿ.
8-10 ಮಂದಿ ಬಿದ್ದಾರ್ರಿ. ಈಗಾಗಲೇ 3 ಮಂದಿ ದವಾಖಾನೆಗೆ ಅದಾರ.
ಅವ್ ಪರವ ಬಾಲಕೋಟಿ ದವಾಖಾನೆ ನಮ್ಮ ಭೂತಾಳಿ ಸಿದ್ದಪ್ಪ ಅಂತ ದವಾಖಾನೆ ಹೋದಾರ್ರಿ.
ಎಷ್ಟು ದಿವಸ ಆತ್ರಿ ಬಿದ್ದು?
3-4 ದಿವಸ ಆತ್ರಿ ಅವ್ರು.
ಈಗ ಜಸ್ಟ್ ಈಗ ಒಂದ್
ಯಾರು ಒಬ್ರ ಏನ್ರಿ ಬಿದ್ದವ್ರ?
ಮತ್ತು ಬಾಗನ್ ಸರ್ ಮತ್ತು ಈಗ
ತಾಸಿನಿಂದ ಬಾಗಲ್ ಸರ್
ಇವತ್ತು ಮುಂಜಾನೆ ಬಾಗವಾನ್ ಸರ್ ಮತ್ತೆ ಅವ್ರ ಹೆಣ್ಮಕ್ಳು
ಬಿದ್ದು ಕಾಲು ಇದು ಮಾಡ್ಕೊಂಡಾರ.
ಕೈ
ಕೂಡ ಬಿದ್ದು
ಬಾಗನ್ ಸರ್ ಹೆಣ್ಮಕ್ಳು ಬಾಗನ್ರು
ಮುರಿದ್ರಿ, ಗಂಡ ಹೆಂಡತಿ ನೌಕರಿಗೆ ಹೋಗ್ಬೇಕಾದ್ರೆ
ಟೀಚರ್ ಅವರು ಹೊಂಟಿದ್ರು. ಈಗ
ಟೀಚರ್ ಅವರು.
ಮಕ್ಕೊಂಡಾರ್ರಿ.
ಹಾಂ ರೀ. ಅವರು ಎಷ್ಟು ದಿವಸ ಆತ್ರಿ ಬಿದ್ದು?
ಇವತ್ತು ಮುಂಜಾನೆ ರೀ ರೀಸೆಂಟ್ ಆಗಿ
ಇವತ್ತು ಈಗ ಬಿದ್ದಾರ್ರಿ, ಬಂದಾಗೈತಿ. ಇದೇ ಈಗ ಬಾಗನ್ ಸರ್ ಬಿದ್ದಲ್ಲೇ ಬಂದಾಗೈತಿ.
ಇನ್ನ ಈಗ ಬಿದ್ದಲ್ಲೇ ಬಂದ.
ಇದೇ ಈಗ ಬಿದ್ದಲ್ಲೇ ಬಂದಾಗಿ.
ಈಗ ಅವ್ರಿಗೆ ಸಾಕಷ್ಟು ಬಾರಿ ಹೇಳಿದ್ರು ಏನು ಕೆಲಸ ಮಾಡಿಲ್ರಿ.
ಏನು ಕೆಲಸ ಮಾಡೋಲ್ರಿ.
ಸಾಕಾಗ್ಬಿಡತ್ರಿ.
ಹಾಂ ರೀ.
ಅವ್ರ ಅಪ್ಪರಿಗೆ ಆರಾಮಿಲ್ಲ,
ಏನಂತಾರೆ ಅವರು?
ಏನು ಬರ್ತೇನೆ ನಮ್ಮ ಆರಾಮಿಲ್ಲ, ಅವ್ಗೆ ಆರಾಮಿಲ್ಲ, ಇವ್ರಿಗೆ ಆರಾಮಿಲ್ಲ ಅಂತ.
ದವಾಖಾನೆ ಅದ್ರ ಅಂತ ಬರೀ ಹೇಳಕತ್ತಾರ್ರಿ.
ಚೀಫ್ ಆಫೀಸರೇ ಒಂದು ದಿವ್ಸ ಬರೋಲ್ಲ, ಹೇಳಿದ್ರು ಬರೋಲ್ಲ.
ಒಂದು ಇಷ್ಟು ಹೇಳಿದ್ರು ಕೇಳೋ ಇಲ್ಲ ಇಲ್ಲ.
ಚೀಫ್ ಒಂದು ವಾರ ಅಂತ ಹೇಳಕ್ಕೆ ಮಾತಾಡ್ತಾರೆ.
ಓಣಿ ಮೆಂಬರ್ ಆರ್ಸಿ ಹೋಗಿಂದ ಒಂದು ದಿವಸನೇ
ಹೊಳ್ಳಿ ನೋಡಿಲ್ಲ.
ಹೊಳ್ ನೋಡಿಲ್ರಿ.
ಭಾಳ ನೋಡಿಲ್ಲ.
ಮೆಂಬರ್ ಅಂಕರ ಯಾರು ಒಬ್ರು ಇಲ್ಲ ಮೆಂಬರ್.
ಹೇಳಬಾರ್ರಿ, ಈ ವಾರ್ಡಿಗೆ ಮೆಂಬರು ಇಲ್ಲ, ಎಲ್ಲರೂ ಹೋಗ್ಯಾರ್ರಿ ಅತ್ತಾಗ.
ಅವ 23 ವಾರ್ಡ್ ಮೆಂಬರ್ ಸಣ್ಣಕ್ಕಿಲ್ಲ ಅವ.
ಹಾಂ, ಈಗ
ಯಾರಿಗೆ ಕೇಳ್ಬೇಕು ಕೇಳ್ರ? ಚೀಫ್ ಆಫೀಸರ್ ಹೇಳಿವಿ, ಮುನ್ಸಿಪಾಲ್ಟಿಗೆ ಹೇಳಿವಿ, MLAಗೆ ಹೇಳಿವಿ, ಎಲ್ಲರಿಗೂ ಹೇಳೈತಿ.
ಮೆಂಬರ್ಗೆ ಹೇಳವ ಯಾರು ಬರೋಲ್ಲ.
ಈಗ ಎಲ್ಲ ಗಟ್ರ ಬಂದಾಗ ಹಾವು ಬರಕ್ ಕುಂತ ಮನಿ ಒಳಗೆ ಹಾವು, ಗಟ್ರ ನೀರು ಒಳಗೆ ಬರಕ್ ಕುಂತೈತಿ.
ಹಾಂ ಹಾಂ
ಆ ಪೋಲಿಂದ ಅರ್ಜಿ ಕೊಟ್ಟಿವಿ, ಯಾರು ಕಂತ ತೆಗಿಯವಲ್ರು, ಮುನ್ಸಿಪಾಲ್ಟಿ ಕಂತ ತೆಗಿಯವಲ್ರು, MLಗಳು ಕಂತ ತೆಗಿಯವಲ್ರು, ಯಾರು ಬರೋಲ್ರ ನಮಗೆ.
ಹಾಂ ಹಾಂ.
ರಕ್ಷಣೆ ಕೊಡೋರು ಯಾರು ಹೇಳ್ರಿ ನಮಗ?
ಈಗ ಈ ಬಗ್ಗೆ
ಪೇಟೆಗೆ ರಕ್ಷಣೆ ಕೊಡೋರು ಯಾರು? ಗಟ್ರ ನೀರು ಒಳಗೆ ಅಡಿಗೆ ಮನೆ ಬರೋಲ್ಲ. MLಗಳು ಬಂದು ಮನೆಗೆ ವಸ್ತಿವ್ರು ಅಂತ ಹೇಳ್ರಿ. MLಗಳು ಇವರು ಮುನ್ಸಿಪಾಲ್ಟಿ ಮೆಂಬರ್ಗಳು ಇರೋನು ಗೊತ್ತಾಗತ್ತೆ ಮನೆ ಒಳಗ ಪರಿಸ್ಥಿತಿ ಐತೆ ಏನು ಅನ್ನೋದು ಗೊತ್ತಾಗತ್ತೆ ಅವ್ರಿಗೆ.
ಈಗ
ಎಲ್ಲ ಕುರ್ಚಿ ಮ್ಯಾಗ ಕುಂತ ಹೇಳ್ದಂಗೆ ಅಲ್ಲದು, ಕತೆ ಹೇಳ್ದಂಗೆ ಅಲ್ಲದು.
ಮೆಂಬರ್ ಯಾರು ಅದಾರ ನಿಮ್ಮ ಓಣಿಗೆ ರೀ?
ಚೂರಿಯರು ಅದಾರ ಮೆಂಬರ್, ಚೂರಿಯರು.
23 ಚೂರಿ ಸೂರ್ಯರು.
ಹಾಂ, ಸೂರ್ಯರು ಅದಾರ.
ಹಾ, ಮಲ್ಲಪ್ಪ ಚೂರಿ.
ಹಾ,
ಈಗ
ಯಾರು ಅಡಿಗಾಕವಲ್ರು.
ಎರಡು ವಾರ್ಡಿನ ಸಮಸ್ಯೆನೇ ಐತಿ.
ಯಾರು?
ಎರಡು ವಾರ್ಡಿಗೆ ಎಲ್ಲಾ ಕಡೆ ನೀರು ಹೊಕ್ಕೊಂತಾವು.
ಯಾವ್ದಾರ ಇರ್ಲಿ, ಇಡೀ ಮ್ಯಾಗಿಲ್ಪೇಟೆಯಿಂದ ನೀರ್ ಇಲ್ಲಿ ಬರ್ತಾ, ಇವ್ರ ನೀರ್ ನಮ್ ಗಟ್ರ ನೀರ್ ಐತಿ ಮನಿ ಒಳಗ್ ತಗೋಬೇಕು.
ಹಾಂ,
ಯಾರು ಕಣ್ ತೆಗಿಯವಲ್ರು. ಆದ್ರ ಅವ್ ಏನ್ ದೈವ ಏನೈತ ತಿಳಿದ್ ನಾವ್ ಮಾಡ್ತೀವಿ ಅದನ್ನ. ಅವ್ರ ಏನ್ ಮಾಡ್ಕೋತಾರ ಮಾಡ್ಕೊಲ್ ಮುನ್ಸಿಪಾಲ್ಟ್ರ.
ಅದಕ್ಕೆ ಇವತ್ತು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಕತ್ತಾರ
ಎಲ್ಲ ರಸ್ತೆ ನಾವು ಬಂದ್ ಮಾಡೀವಿ, ತಡ ಮಾಡೀವಿ.
ನಾವು ಬಂದ್ ಮಾಡಿ ಬಾಗನ್ ಸರ್ ಬಿಡಿ ಬಿದ್ದಾರೆ.
ಬಿದ್ದಿಂದ 3 ಮಂದಿ ದವಾಖಾನಿ ಒಳಗದಾರ. ಬಾಗೋ ಸರ್ ಕೈ ಮುರ್ಕೊಂಡಾರ, ಇವತ್ತಿನ ದವಾಖಾನಿಗೆ ಹೋಗ್ಯಾರ. ಯಾರು ಕಣ್ ತೆಗಿಯೋರಲ್ಲ, ಯಾರು ಹೇಳಿದ್ರಲ್ಲ.
ಒಟ್ಟ
ಅವ ಇಂಜಿನಿಯರ್ ಹಿಡ್ಕೊಂಡವನ ಬರೋಲ್ಲ ಮೆಂಬರ.
ಒಟ್ಟು ಇಬ್ಬರು ಬಿದ್ದಾರ ಅಂದಾಗ ಆಯ್ತು ರೀ.
ಆ 3 ಮಂದಿ
ಮೂರು ಮಂದಿ.
ಹಾ,
ಹೇಳೈತಿ, ಎಲ್ಲರಿಗೂ ಹೇಳೈತಿ, ಯಾರು ಬರೋರು ದಿಕ್ಕಿಲ್ಲ. ನಾವು ಹತ್ತು ನಿಮ್ ಒಬ್ರದ್ದು ಹೇಳಕ್ ಕುಂತಿಲ್ಲ, ನಿಮ್ ಒಬ್ರದ್ದು ಹೇಳಿಲ್ಲ ನಾನು.
ನಮಗ ನಮ್ದು ಅಧಿಕಾರ ಹೋಗಿ 16 ತಿಂಗಳಾಯ್ತು.
ಅದು ಹೋಗ್ಲಿ, ಅಧಿಕಾರ ಸಂಬಂಧ ಇಲ್ಲ ಮಗ, ನಮ್ಮ ಮೆಂಬರ್ಗಳ ಸಂಬಂಧ.
ಅವರು ಈ ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ಈ ಕಾಂಟ್ರಾಕ್ಟ್ ಹಂಗಲ್ರಿ, ಈ ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ನಮ್ಗೇನು ಹೇಳೇ ಇಲ್ಲ ಇವರು.
ಅಧಿಕಾರ ಇರ್ಲಿ ಬೀಳಿ, ಅದು ನೀವು ಕೇಳ್ಕೋಬೇಕು. ನಾವು ಯಾರಿಗೆ ಮಾತಾಡ್ಬೇಕು?
ಹೇಳಿಕೆ ಅವ ನಿಂತ ಹೆಂಗ್ ಮಾಡಿದವ?
ಮೆಂಬರ್ಗೆ ಮಾತಾಡ್ಬೇಕಲ್ಲ. ನಾವೇನಿದ್ರು
ಹೇಳಿಕ್ ನಿಂತ ಹೆಂಗ್ ಮಾಡಿದವ?
ಅಲ್ಲ, ಏನಾರ ಇರ್ಲಿ,
ಅಲ್ರಿ, 16 ತಂದ್ರಿ ನೀವು. 16 ತಿಂಗಳದಾಗ ಒಮ್ಮೆ ಏನು ಮಾಡ್ತೀರ ನೀವು ಏರಿಯಾದಾಗ?
ಏನಿಲ್ರಿ ಈಗ ಸದ್ಯಕ್ಕೆ ಏನಿಲ್ಲ.
ಅಲ್ಲ, ಅದು ಗಟ್ರಿ ಎಲ್ಲಿಂದ ಎಲ್ಲಿ ಮಠ? ಅಲ್ಲಿ ಚಿತ್ರಗಿವ್ರ ಮನೆ ಮಠ ಆಗೈತಿ.
ಯಾವುದೂ ಇಲ್ಲ ಇಲ್ಲ ಕರ್ರ ನೋಡು ಸುಮ್ಮನೆ ನೀವು ಹೇಳಿ
ಇಲ್ಲಿ ಏಸ್ ಬೇರೆ ಪೂಜೆ
ಮಾಡಿದ ಅಲ್ಲೇ ಮಾಡಿದ ಅದು ಫಂಡ್ ಅಷ್ಟಕ್ಕೆ ಮುಗೀತದು, ಹೊಳ್ಳಿ ಬಂದಿಲ್ಲ.
ಮಾಡ್ಕೋಬೇಕು
ಹಂಗಂದ್ರೆ ಏನದ ಜಾಗದ ಮುಗಿದೈತಿ.
ಎಷ್ಟು ಇದ್ದಷ್ಟು ಮಾಡೈತ್ರಿ ಅದನ್ನ. ಹೊಳ್ಳಿ ಈಗ ಹೊಳ್ಳಿ
ಅಲ್ರಿ. ಇಲ್ಲಿಂದ ಇಟ್ಕೊಂಡ್ ಕೇಸಿ ಮುಂದೆ ಮಾಡಕ್ ಹೋದ್ರೆ ಏನ್ ಬರುತ್ತೆ?
ಸರಿ, ನೀವ ಬಂದು ಒಂದ್ 2 ದಿವಸ ಇಲ್ಲಿ ವಸ್ತೀರ್ರಿ, ಇಲ್ಲಿ ಬರ್ತೀರಿ, ನೋಡೋಣ ಗೊತ್ತಾಗತ್ತೆ.
ಮೊದಲ ನೋಡಿನ್ರಿ.
ಇಲ್ಲಿ ಪರಿಸ್ಥಿತಿ ನೋಡ್ರಿ ಸ್ವಲ್ಪ.
ನೀವು ಸ್ವತಃ
ಒಂದ್ ದಿವಸ ನಿಮ್ಗೆ ಅಂದಿಲ್ಲ ನಾವು, ಮಿಕ್ಕಿಂದ ಹೇಳಕತ್ತೀವಿ.
ಚೀಫ್ ಸಂಕಟ ಮಲ್ಲ
ಅವ್ರಿಗೆ ಬೇಡ, ನಿಮ್ಮ ಮಾತು ಒಬ್ರು ಕೇಳೋರು ಇರಲ್ಲ. ನಿಮ್ಮ BJP ಮೆಂಬರ್ಗಳಿಗೆ ಒಂದ್ ಮಿನಿಟ್ ಕೇಳ್ತೀನಿ. ಇಲ್ಲ ನೀವು
ಕೇಳೋರಿಲ್ಲ ಇಲ್ಲ.
ಏನೂ ಇಲ್ಲ ಇಲ್ಲ, ಅಧಿಕಾರ ಇದ್ದಾಗ ಏನ್ ಮಾಡ್ಯಾರ?
ವಿರೋಧ ಪಕ್ಷ ನಾಯಕರಲ್ಲ ನೀವು, ಹೆಂಗಾರು ಅಲ್ರಿ, ವಿರೋಧ ಪಕ್ಷ ನಾಯಕರಲ್ಲ ನೀವು.
ಅವಾಗನು ಏನು ಮಾಡಿಲ್ಲ.
ತಗೋಬೇಕು ಕೆಲಸ ತಗೋಬೇಕು,
ಅದು ಒಂದು ಗಟ್ರ ಅದಲ್ರಿ, ಇಲ್ಲಿ 50 ಫೂಟ್ ಐತಿದು,
6 ಜೋಡಿಗೆ ಒಮ್ಮೆ ಬಂದೇ ಇಲ್ಲ.
ತಗೋಬೇಕು ನೀವು ಬೇಕಾದಂಗೆ ಹೇಳಿ.
ನಾವ್ ಇವತ್ತು ಹೇಳ್ತೀವಿ
50 ಫೂಟ್ ಗಟ್ರ ಐತಿದು.
ನಿಮ್ ನಿಮ್ಮ ವಾರದ ನೀವು ಮತ್ತೆ ನೀವು ಮಾಡ್ಲೇಬೇಕು. ನಿಮ್ಮನ್ನ ಮಾಡಿದ ಏನೈತೆ ನೀವು ಮಾಡ್ಕೋಬೇಕು. ಇವು ಪವರ್ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತ ಯಾರಿಗೆ ಕೇಳ್ಬೇಕು ಹೇಳ?
ಅಲ್ಲ ಅಲ್ಲ, ಈಗ ಇದ್ರಾಗ ಮಾಡಕತ್ನಾಗ ಅಂದ್ರಲ್ಲ, ನಮ್ಮನ್ನ ಕೇಳಿಲ್ಲ ಅವ್ರು. ತಾವು ಮಾಡ್ರ ನಮ್ಗೆ ಕೇಳಿಲ್ಲ.
ಅಲ್ಲ ಕೇಳ್ರಿ, ನಾವು ಓಣ್ಯಾರಿಗೆ ಕೇಳ್ಬೇಕು, ನೀವು
ಕೇಳಕ್ಕೆ ಈಗ 4 ಮಂದಿ ಬಿಡ್ತಾರೆ ಇಲ್ಲಿ,
ಅಲ್ಲ, ಈಗ ಅದೇ ಈಗ
ಕೇಳ್ಕೋಬೇಕು. ಓಣಿ ಒಳಗ
ಏನ್ ಮಾಡಿಲ್ಲ
4 ಮಂದಿ ಬಿಡ್ತಾರೆ,
ಈಗ ಕೇಳಿದ್ರೆ
ಸರ್
ಸತ್ರ ಬರ್ತಾರೆ.
23
ಚಿಲ್ಲರ ಆಗೈತಂತೆ, ಅದನ್ನು ಕೇಳಿವಿ, ಸ್ಯಾಂಕ್ಷನ್ ಮಾಡಿದ್ದು. ಮತ್ ಮೆಂಬರ್ ಹೇಳೋರು ಯಾರಿಗೆ ಹೇಳ್ಬೇಕು ಹೇಳ? ನಾವು ಏನ್ ಬೇರೆ ದಾರಿ ಕೈಪಲ್ ಮಾರೋರು ಸೌತಿಕಾಯಿ ಮಾರೋರು ಕೇಳ್ಬೇಕ ನಾವು?
ಇಲ್ಲಿ ಮಾತಾಡಕರ ಬರ್ತೈತಿ. ನಿಮ್ಮ ಮುನ್ಸಿಪಾಲ್ಟಿ ಹೋಗಿ ನಿಮ್ಮ ಅಧಿಕಾರಿಗಳಿಗೆ
ಅಲ್ಲ ಮಲ್ಲಪ್ಪ, ಈ ಓಣಿ ಮೆಂಬರ್ ಬಿಟ್ಟು ಇವ್ರಂತ ಬೇರೆ ಓಣಿ ಮೆಂಬರ್.
ಹೇಳ್ರಿ ಬಿಡ್ರಿ, ಯಾರು ತೋರಿಗೆ ಹೇಳ್ಬೇಕಲ್ಲ. ತುಳತ ಮನ್ ತೆಗಿಬೇಕು, ಅಲ್ಲಿಂದ ಬರ್ಬೇಕು.
ಏನಿಲ್ಲ, ತೆಗೆದು ಹೋಗ್ಬಿಡು.
ಸಾಪ್ ಮೇಲೆ ಕಲ್ಲು ಹಾಕಿದಂಗೆಲ್ಲ ಗಾಡಿಯವ್ರ ಮತ್ತೆ ಅನಿವಾರ್ಯ ಐತೆ ಅಂತ ಬಂದಕ್ಕೆ ಅಂತ ಬಿದ್ದಾರನ್ನ.
ಮತ್ತಲ್ಲ ಚೀಫ್ ಬರ್ಬೇಕು, ಬರ್ತದಿಲ್ಲ.
ನೀರು ಬಂದ ಟೈಟ್ ಐತಿ ಇಲ್ಲಿ ಕ್ಯಾಮ್ರಾ ಮಾಡಿ ಹೋದ ಆಟಕ್ಕೆ ಕೈ ಬಿಡ್ತಾರ.
ಬರ್ಬೇಕು. ಆ ತುಣ್ಣಿ ಇರ್ತಾವ ಅವರು. ಮತ್ತೇನಂತ ಚೀಪ್ ಬಂದ ನಾವ.
ಹಾ, ಎತ್ತರ ನೀರ್ ಯಾರು ಹೇಳಿದ್ರು ಕಣ್ಣ ತೆಗಿಯವಲ್ರು.
ಇರ್ಲಾರ್ದಾಗ ಇಟ್ಟಿರ್ತಾರ.
ಪರ್ಸ್ ಹಾಕೋದು ಏನು ಬೇಡ ಅಂತ್ರಿ, ಗಟ್ರ ಸುದ್ದಿ ಮಾಡ್ಕೊಂಡು.
ಪೆಂಡಿಂಗ್.